ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡಕತ್ತೀನಿ. ಸುರೇಶ, ಕೇಳಿಸ್ಕೊ ಇಲ್ಲಿ. ನಮ್ಮ ಜೀವನದಾಗ ಬಿರುಗಾಳಿದ್ರ ನೋಡೋರ್ ಕಣ್ಣಿಗೆ ಚಂದ ಕಾಣ್ತೈತಂತ. ಹೌದು, ಮತ್ತ ಚಂದ ಕಾಣ್ತೈತಿ. ಯಾರಿಲ್ಲ ಅಂದ್ರ, ಇಲ್ಲ ಅಂದವ್ರು ಯಾರು? ಇದು ಅನಾದಿ ಕಾಲದಿಂದಲೂ ನಮ್ಮ ಸಮಾಜದೊಳಗೆ ನಡ್ಕೊಂಡು ಬಂದಿರತಕ್ಕಂಥ ಸಂಪ್ರದಾಯ. ನಮ್ಮ ಸಮಾಜದೊಳಗೆ ಅನಾದಿ ಕಾಲದಿಂದಲೂ ನಡ್ಕೊಂಡು ಬಂದೈತಿ ಇದು. ಯಾರಾರ ಬಿದ್ರ, ಯಾರಾರ ಸೋತ್ರ, ಯಾರಾರ ಹಾಳಾಗೋದ್ರ ನೋಡಾಕ ಒಂಥರ ಮಸ್ತ್ ಕಾಣ್ತೈತಿ, ಚಂದ ಕಾಣ್ತೈತಿ ಅದು. ತಪ್ಪೇನೈತಿ? ತಪ್ಪು ಯಾರ್ದು? ನಮ್ಮ ಜೀವನದೊಳಗ ಬಿರುಗಾಳಿ ಎದ್ದು ಆ ಬಿರುಗಾಳಿಗೆ ಹಾರು ಹೋಗಿ ಯಾವ್ದ್ರ ಮುಳ್ಳಿನ ಬೇಲೆಯಾಗಿ ಬಿದ್ರ ನೋಡಿ ನಗತಿರ್ತಾರ. ಮತ್ತೆ ಹೆಂಗ್ ಬಿದ್ದ ನೋಡಿ, ಮುಳ್ಳ ಹೋಗಿ ಹೆಂಗ್ ಬಿದ್ದ ನೋಡ್ಲಿ ಅದಂತೇಳಿ. ತಪ್ಪೇನೈತಿ? ನಗೋರ್ದೇನು ತಪ್ಪಿಲ್ಲ, ಖುಷಿ ಪಡೋರ್ದೇನು ತಪ್ಪಿಲ್ಲ. ಆ ಬಿರುಗಾಳಿ ಬಿಟ್ಟಾಗ ಅಲ್ಲಾಡಕ್ಕಾಗಿರ್ಬಾರ್ದು, ಇಷ್ಟೇ ಇಷ್ಟು ಅಲ್ಲಾಡಕ್ಕಾಗಿರ್ಬಾರ್ದು. ಅಂಥ ಉಕ್ಕಿನ ಗೋಡೆನ ಅಡ್ಡಡ್ಡ ನಿಲ್ಲಿಸ್ಬಿಟ್ಟಿದ್ರೆ, ಅಡ್ಡಡ್ಡ ನೀನು ನಿರ್ಮಾಣ ಮಾಡಿಬಿಟ್ಟಿದ್ರೆ ಆ ಬಿರುಗಾಳಿ ಯಾಕೆ ಬರ್ತಿತ್ತು? ಆ ಬಿರುಗಾಳಿ ಬಂದು ನಿನ್ನ ತಗೊಂಡು ಮುಳ್ಳಿನ ಮೇಲೆ ಯಾಕೆ ಎಸಿತಿತ್ತು? ಹೋಗಿ ಬಿದ್ದಾಗ ನಿನ್ನ ನೋಡಿ ಜನ ಯಾಕೆ ನಗ್ತಿದ್ರು? ಅದಕ್ಕೆ ಎಂಥ ಬಿರುಗಾಳಿಯರ ಬಿಡ್ಲಿ, ಏನಾರ ಬಿಡ್ಲಿ, ಮೊದಲ ನಿನ್ನ ಜೀವನದಾಗ ಉಕ್ಕಿನ ಗೋಡೆ, ಉಕ್ಕಿನ ಗೋಡೆ ನಿರ್ಮಾಣ ಮಾಡ್ಕೊಂಡ್ಬಿಡ್ಬೇಕು. ಎಂಥ ಬಿರುಗಾಳಿ ಬಂದರೂ ಅಲ್ಲಾಡಿರಬಾರ್ದು, ಎಂಥ ವೈರಿಗಳು ಬಂದು ಅಲ್ಲಾಡ್ಸಕ್ಕೆ ಪ್ರಯತ್ನ ಪಟ್ಟರು ಅಲ್ಲಾಡಿರಬಾರ್ದು. ಬಿರುಗಾಳಿಗೆ ಅನಿಸ್ಬೇಕು, ನಿನ್ನ ವೈರಿಗಳಿಗೆ ಅನಿಸ್ಬೇಕು. ನಿನ್ನ ನೋಡ್ಬಿಟ್ರೆ ಇವನ ಹತ್ರ ಹೋಗಿ ನೀವು ಕಟ್ಕೊಂಡಿರೋ ಕೋಟೆ ಭೇದಿಸಿ ಆಮೇಲೆ ಅವನು ಸೋಲ್ಸೋದು ಆಗ್ಲಾರ್ದ ಮಾತು. ನಮ್ಮ ಪಾಡಿಗೆ ನಾವಿರೋದು ಉತ್ತಮ ಅನ್ಕೋಬೇಕು. ಹಂಗೆ ಭದ್ರತೆ ಒಳಗಿರ್ಬೇಕು ನೀನು. ಏನು ದುಡಿಯಂಗಿಲ್ಲ, ದುಃಖ ಬಡಂಗಿಲ್ಲ, ಮಲ್ಕೊಳ್ಳೋದು, ಉಳ್ಳಾಡೋದು, ತಿರುಗಾಡೋದು, ಕಟ್ಟಿ ಕಟ್ಟಿ ಸುತ್ತೋದು, ಅವ್ರ ಮನೆ ಸುತ್ತೋದು, ಇವ್ರ ಮನೆ ಸುತ್ತೋದು. ನಿಂದು ಏನೈತಿ ನೀನು ಭದ್ರತೆ ಮಾಡ್ಕೊಳ್ಳಂಗಿಲ್ಲ ಜಾಗನ. ಅವಾಗ ಯಾರ ಒಂದೊಂದು ಕಷ್ಟ ಸಮಸ್ಯೆಗಳು ಬಂದಂದ್ರೆ ಯಾರು ಅಳ್ಕೊಂತ ಕುಂದ್ರೋದು, ಹೇಳ್ಕೊಂತ ಕುಂದ್ರು, ಸಮಸ್ಯೆ ಬ ಸಮಸ್ಯೆ ಬಗೆಹರಿತವನು. ನಿನ್ನ ನೀನು ಗಟ್ಟಿಗೊಳಿಸ್ಕೋಬೇಕು, ನೀನು ಗಟ್ಟಿ ಆಗಬೇಕು ಅಂದಾಗ ಯಾವ ಬಿರುಗಾಳಿ ಏನು ಮಾಡಂಗಿಲ್ಲ, ಯಾವ ವೈರಿಗಳು ಏನು ಮಾಡಂಗಿಲ್ಲ, ಯಾರಿಗೇನು ಮಾಡೋಕ್ಕಾಗಂಗಿಲ್ಲ. ನಮ್ಮನ್ನು ನಾವು ಭದ್ರವಾಗಿ ನೋಡ್ಕೊಂಡ್ಬಿಟ್ರೆ ಯಾವ್ದಾರ ವೈರಿಗಳು ಬಂದು ನಮ್ಮ ಮೇಲೆ ನಮ್ಮ ಮೇಲೆ ಯುದ್ಧ ಮಾಡೋಕ್ಕಾಕೈತಿ? ಆಗಂಗಿಲ್ಲ. ಇಂಥ ಕಾಲ ಅಂತೀರಿ ನೀವು ಇದನ್ನ. ಹಾಂ, ಕಷ್ಟ ಬಂದೈತಿ ಜೀವನದಾಗ, ಭಾಳ ಕಷ್ಟ ಬಂದೈತಿ, ದುಡ್ಡಿನ ಸಮಸ್ಯೆ ಭಾಳ ಬಂದ್ಬಿಟ್ಟೈತಿ. ಆ ದುಡ್ಡಿನ ಸಮಸ್ಯೆ ನೀಗ್ಸಾಕ ಹೊಲ ಮಾರಾಕಂತಾನವ, ಹೊಲ ಮಾರಾಕಂತಾನ. ಹೊಲ ಮಾರಾಕಂತೇಳಿ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗಿ ಅದನ್ನ ರಿಜಿಸ್ಟರ್ ಮಾಡಿಸ್ಬೇಕು. ಹೊಲ ಮಾರಾಕ್ ಹೋಗ್ಯಾನಲ್ಲ, ಹೊಲ ತಗೊಳವ್ ಯಾರು ಅನ್ಕೊಂಡಿರಿ? ಸ್ವಂತ ಅಣ್ಣನ.
ತಮಗೆ ದಿಕ್ಕ ತಪ್ತು. ತಮ್ಮಗ ಸಹಾಯ ಮಾಡಕ್ಕೆ ಅವನ ಅಣ್ಣನ ಹತ್ರ ರೊಕ್ಕಿಲ್ಲ, ತಮ್ಮನ ಹೊಲ ಖರೀದಿ ಮಾಡಕ್ಕೆ ಅಣ್ಣನ ಹತ್ರ ಕೋಟಿ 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 ದುಡ್ಡೈತಿ. ಅಂದ್ರೆ ಸಂಬಂಧಕ್ಕೆ ಬೆಲೆ ಇಲ್ಲ, ದುಡ್ಡಿಗೆ ಬೆಲೆ ಐತಿ, ದುಡ್ಡಿಗೆ. ಅಂತ ಕಲಿಗಾಲ ಇದು. ಅದಕ್ಕೆ ಆದ್ರೆ ಸಂಬಂಧಗಳನ್ನು ಮೀರಿ ಸಂಬಂಧಗಳಿಗೆ ಅಸಹ್ಯ ಆಗೋ ಥರ ನಡ್ಕೊಳಕ್ ಹೋಗ್ಬಾರ್ದು. ವಿದ್ಯಾವಂತ ವೇಶ್ಯೆ ಒಂದು ಆತ್ಮಕಥೆ ಬರಲಂತ. ಆಸೆಗಾಗಿ ಮುಟ್ಟದವ ರಸಿಕ ಅನಿಸ್ಕೊಂಡ, ಹೊಟ್ಟೆ ಹಸಿವಿಗಾಗಿ ಮುಟ್ಟಿಸ್ಕೊಂಡ ನನ್ನ ವೇಶ್ಯ ಮಾಡಿಟ್ಟ ಅಂತ. ಹೆಂಗೆ ನೋಡ್ರಿ, ಹಾ ಗಂಡಸು ತನ್ನ ಆಸೆಗಾಗಿ ಅವಳತ್ರ ಹೋಗಿ ಆಸೆ ತೀರಿಸ್ಕೊಂಡ್ರ ರಸಿಕ ಅನ್ನೋ ಪಟ್ಟ ಕಟ್ಕೊಂಡ್ಬಿಟ್ಟ. ಆದರೆ ಅವಳಿಗೆ ಮಾತ್ರ ವೇಶ್ಯ ಅನ್ನೋ ಪಟ್ಟ ಕಟ್ಟಿಟ್ಬಿಟ್ಟ. ಈ ಪಟ್ಟ ಕಟ್ಟಿದ ಗಂಡಸಿಗೆ ಚಟ ಅನ್ಬೇಕು, ಇನ್ನು ಚಟ ಕಟ್ಟಬೇಕು. ಅವ ಆಡಿರೋ ಮಾತಿಗೆ ಚಟ ಅನ್ಬೇಕು, ಅವನನ್ನು ಚಟಕ್ಕೆ ಕಟ್ಟಬೇಕು. ಹಾಂ, ಯಾರ ಪರಿಸ್ಥಿತಿ ಹೆಂಗಿರ್ತೈತಿ ಹೇಳ್ಬೇಕು. ಒಂದು ಹೆಣ್ಣು ತನ್ನ ಮನೆಯಲ್ಲಿರ್ತಕ್ಕಂಥ ಪರಿಸ್ಥಿತಿಗೆ ಸೆರಗು ಹಾಸಿರ್ಬೋದಲ್ಲ. ತಾಯಿಗೆ ಒಂದು ಲಕ್ಷ ರೂಪಾಯಿ ಬೇಕು ಆಪರೇಷನ್ ಮಾಡಕ್ಕೆ, ಮಗಳು ಭಾಳ ಚಂದ ಅದಾಳ, ಒಂದು ಲಕ್ಷ ಹೊಂದ್ಸಕ್ಕೆ ಆಗ್ತಿಲ್ಲ, ಹತ್ತು ಸಾವಿರ ಐತಿ, ಇನ್ನೂ ತೊಂಬತ್ತು ಸಾವಿರ ಬೇಕು. ಕೇಳ್ತಾನ ಶ್ರೀಮಂತ, ನಿಮ್ಮ ತಾಯಿಗೆ ಹುಷಾರು ಮಾಡ್ತೀನಿ, ಇವತ್ತೊಂದಿನ ನನ್ನ ಜೊತೆ ಇರು ಅಂತ. ಈ ನನ್ನ ಮೈಗಿಂತ ನನ್ನ ತಾಯಿನೇ ಶ್ರೇಷ್ಠ ಅಂತೇಳಿ ಅವಳು ಅವನ ಜೊತೆ ಸೆರಗು ಹಾಸ್ಕೊಂಡು ಅವನು ಮೈ ಕೊಟ್ಟು ಆ ತೊಂಬತ್ತು ಸಾವಿರ ರೂಪಾಯಿ ತನ್ನ ತಾಯಿ ಉಳಿಸಿದ್ರೆ ಅವಳಿಗೆ ಅದು ಹೆಂಗೆ ವೇಶ್ಯ ಅನ್ನೋಕ್ಕಾಗತ್ತೆ? ಅದು ಹೆಂಗೆ ವೇಶ್ಯ ಅಂತೀರ ನೀವು? ಅದು ಹೆಂಗೆ ವೇಶ್ಯೆ ಅಂತೀರ ನೀವು? ತ್ಯಾಗಮಯಿ ಹೆಣ್ಣಲ್ವೇ ಅವಳು? ತ್ಯಾಗಮಯಿ ಆಗಿರ್ಬಹುದಲ್ವೇ? ಹಾಂ, ಅವಳು ಏನಾದರೂ ತಪ್ಪು ಮಾಡಿದ್ರೆ ವೇಶ್ಯೆ, ನೀನೇನಾದರೂ ತಪ್ಪು ಮಾಡಿದ್ರು ರಸಿಕ. ಆಹಾ, ಎಗರಿಸಿ ಎದಿಗೆ ಒದ್ದು ಬಿಡ್ಬೇಕು ಅನ್ಸುತ್ತೆ ನೋಡಿ. ನಿಮ್ಮ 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 ಪದಪುಂಜಗಳನ್ನು ಕೇಳಿಬಿಟ್ರೆ ಎಗರಿಸಿ ಎದಿಗೆ ಒದ್ದು ಬಿಡ್ಬೇಕು ಅನ್ಸುತ್ತೆ ನನಗೆ. ಓಹೋ ಹೇ, ನನ್ನ ಜೀವನದಾಗ ನಾನು ಯಾರನ್ನೂ ಕಳ್ಕೋಬಾರ್ದಪ್ಪ ಅನ್ನೋ ಮನಸ್ಥಿತಿ ಇದ್ದರೂ ಪರಿಸ್ಥಿತಿ ಅನ್ನೋದು ಬಲವಂತವಾಗಿ ಬಲವಂತವಾಗಿ ಪಗಡೆ ಆಟ ಆಡಿಸಿ ಸೋಲಿಸ್ಬಿಡ್ತೈತಿ. ಎಲ್ಲ ಬರೆದ ಕನಸು, ಎಲ್ಲ ಬರೆದ ಕತಿಗಳ ಕಟ್ಕೊಂಡು ಹೊಡೆದಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಈಗ ನಡಿಬೇಕಾಗಿರೋದು ನಡೆಯೋದೆಲ್ಲ ನಿಶ್ಚಯ ಆಗ್ಬಿಟ್ಟಿರ್ತೈತಿ, ಅಲ್ಲಿ ತೀರ್ಮಾನ ಆಗ್ಬಿಟ್ಟಿರ್ತೈತಿ. ಇವನ ಕೈಯಿಂದ ಇದಾಗಬೇಕು, ಇವನ ಕೈಯಿಂದ ಇದನ್ನ ಮಾಡಿಸ್ಬೇಕು ಅನ್ನೋದು ತೀರ್ಮಾನ ಆಗೋಗ್ಬಿಟ್ಟಿರ್ತೈತಿ. ಹಂಗಂತೇಳಿ ಸುಮ್ಮನೆ ಮಲ್ಕೊಳ್ಳೋದಲ್ಲ, ಪ್ರಯತ್ನ ಪಡ್ತಾ ಇರಬೇಕು. ನಿನ್ನಿಂದ ಏನೋ ಒಂದು ಆಗೋದಿದ್ರೆ ಸಾಧ್ಯನೇ ಇಲ್ಲ ತಡಿಯಾಕ, ಅದು ಆಗೇ ಆಗ್ತೈತಿ. ಆ ದೈವ ಅದನ್ನು ಮಾಡಿಸೇ ತೀರ್ತೈತಿ. ಅದನ್ನು ಉತ್ತಮವಾದಂಥ ವ್ಯಕ್ತಿತ್ವ ಸರ್ವೋತ್ತಮರಿಗೆ ಮಾತ್ರ ಅರ್ಥ ಆಗ್ತೈತಿ. ಈ ಉತ್ರಿ ಹುಟ್ಟಿದ್ದು ಸೋಮಾರಿಗಳಿಗೆ ಅರ್ಥ ಆಗಂಗಿಲ್ಲ. ಇದು ಏನ ಹೇಳಾಕೋದ್ರೆ ಏನೋ ಅರ್ಥ ಮಾಡ್ಕೊಳ್ಳೋದು. ನಿನ್ನ ಜೀವನದಾಗ ಟ್ವೆಂಟಿ ಫೋರ್ ಕ್ಯಾರೆಟ್ ಪ್ರೀತಿ ಸಿಗ್ಬೇಕಂದ್ರೆ ತಾಯಿ ಹತ್ರ ಇರು, ಇಲ್ಲ ತಾಯಿ ಥರ ಇರಬೇಕು ಅಂಥವಳ ಹತ್ರ ಇರು. ಇವೆರಡು ಬಿಟ್ಟರೆ ನಿಮ್ಗೆ ಟ್ವೆಂಟಿ ಫೋರ್ ಕ್ಯಾರೆಟು ಪ್ರೀತಿ ಜಗತ್ತಿನಾಗ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ, ಸಿಗೋದೂ ಇಲ್ಲ. ಆ ಪ್ರೀತಿನ ನಿನ್ನ ತಾಯಿ ಇದ್ದಾಗ ಅದನ್ನು ಗಳಿಸ್ಕೊಂಡ್ಬಿಡು, ಉಳಿಸ್ಕೊಂಡ್ಬಿಡು. ನಾಳೆ ಅವಳು ಹೊರಟೋದ್ಮ್ಯಾಲೆ ಸಾಧ್ಯನೇ ಇಲ್ಲ ಸಿಗಕ್ಕೆ ಆ ಪ್ರೀತಿ. ಎಲ್ಲ ಮಿಕ್ಸ್, ತಾಮ್ರ, ಬೆಳ್ಳಿ, ಹಿತ್ತಾಳೆ ಮಿಕ್ಸ್ ಆಗಿತ್ತು. ಸೆವೆಂಟಿ ಕೆ, ಏಯ್ಟಿ ಕೆ ಅವು ಬರ್ತಾವೆ. ಹ್ಞೂ ಟ್ವೆಂಟಿ ಫೋರ್ ಕ್ಯಾರೆಟ ಬೇಕು ಅಂದ್ರೆ ತಾಯಿ ಹತ್ರ ಇರ್ಬೇಕು ನೀ. ಇಲ್ಲ ಮಿಕ್ಸ್ ಹೊಡಿತೀನಿ ಅಂದ್ರೆ ನಡಿ, ತಾಯಿ ಬಿಟ್ಟು ನಡಿ ಅತ್ತಾಗ. ನಮಸ್ಕಾರ.